ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಇವತ್ತು ರಜಾ ಇದೆ ಅಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ವಿ. ಹಾಗಾಗಿ ಊರಿಗೆ ಹೋಗ್ತಿರೋ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಹಾಗಾಗಿ ಫಸ್ಟ್ ಟೈಮ್ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಬ್ಲಾಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಆದಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಬೆಂಗಳೂರಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ನಮ್ಮದು ಕೂಡ ಒಂದು ಸ್ವಲ್ಪ ಜಮೀನು ಇರಬೇಕು, ಹಾಗೆ ಒಂದು ಫಾರ್ಮ್ ಹೌಸ್ ಮಾಡಬೇಕು ಅನ್ನೋ ಕನಸಾಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಒಂದು ಕನಸಿತ್ತು, ನಾನು ಒಂದು ಸ್ವಲ್ಪ ಜಾಗ ತೊಗೊಂಡು ಫಾರ್ಮ್ ಹೌಸ್ನ ಮಾಡಬೇಕು ಅಂತ. ಇವಾಗ ಅವರ ಆಸೆ ಈಡೇರಿದೆ. ನಾವು ಸ್ವಲ್ಪ ಕಷ್ಟಪಟ್ಟು ಸ್ವಲ್ಪ ಜಮೀನನ್ನು ಬೈ ಮಾಡಿದ್ವಿ. ಹಾಗಾಗಿ ಒಂದು ವರ್ಷದಿಂದ ತುಂಬಾ ಶ್ರಮ ಹಾಕಿ ಸ್ವಲ್ಪ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಅದಕ್ಕೆ ಹೇಗಾಗಿದೆ ಅಂತ ನೋಡಲಿಕ್ಕೆ ಫಸ್ಟ್ ಟೈಮ್ ನಾವು ಹೋಗ್ತಾ ಇದ್ದೀವಿ ಜಮೀನು ಹತ್ರ. ಖಾಲಿ ಜಮೀನನ್ನ ತೊಗೊಂಡಾಗ ಬೋರ್ ಹಾಕ್ಸಿದಾಗಷ್ಟೇ ನೋಡಿದ್ವಿ. ಈಗ ಗಿಡಗಳೆಲ್ಲ ಹಾಕಿದ ಮೇಲೆ ಭೂಮಿ ಹೇಗಿದೆ ಅಂತ ನೋಡೋ ಕುತೂಹಲ ನನಗೂ ಕೂಡ ಇದೆ. ಹಾಗೆ ನಿಮ್ಮ ಜೊತೆ ಜೊತೆಗೇ ನಾನು ಕೂಡ ಜಮೀನ ನೋಡಿ ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೋಗುವಾಗ ದಾರಿ ಮಧ್ಯದಲ್ಲಿ ಒಂದೆರಡು ಡ್ಯಾಮ್ಗಳು ಕೂಡ ಸಿಕ್ತು. ಅದನ್ನು ನೀಟಾಗಿ ನೋಡೋಕ್ಕಾಗಲಿಲ್ಲ. ಫಸ್ಟು ಜಮೀನಿಗೆ ಹೋಗಬೇಕು ಅನ್ನೋ ಕ್ಯೂರಿಯಾಸಿಟಿ ಇತ್ತು. ನೋಡಿ, ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇದ್ದೀವಿ ಫಾರ್ಮ್ ಹೌಸಿಗೆ. ಇನ್ನೂ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ನಮ್ಮದ ಜಮೀನು ಇದು ಅನ್ನೋಷ್ಟು ನನಗೆ ಕ್ಯೂರಿಯಾಸಿಟಿ ಆಯಿತು. ಇಷ್ಟೊಂದು ಗಿಡಗಳೆಲ್ಲ ಎದ್ದಿದೆ, ತುಂಬ ಚೆನ್ನಾಗಿ ಕಷ್ಟಪಟ್ಟು ಇಂಪ್ರೂವ್ ಮಾಡಿದ್ದಾರೆ. ಸ್ವಲ್ಪ ಕಳೆ ಗಿಡಗಳು ಕೂಡ ಉಟ್ಕೊಂಡಿದೆ. ಅದಕ್ಕೆ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಮತ್ತೆ ಮತ್ತೆ ವಿಡಿಯೋ ಮಾಡಿ ಹಾಕೋ ಪ್ರಯತ್ನನ ನಾನು ಮಾಡ್ತೀನಿ. ನೋಡಿ, ಇದೊಂದು ರಿಂಗ್ ಬಾವಿ ಕೂಡ ಮಾಡಿದ್ದಾರೆ. ಶೆಡ್ ಎಲ್ಲ ಕಟ್ಕೊಂಡಿದ್ದಾರೆ, ಇನ್ನೂ ಪೂರ್ತಿ ಫಿನಿಶ್ ಆಗಿಲ್ಲ. ಮೊದಲಿಗೇನೆ ವಿಂಗ್ ಬೀನ್ಸ್ ನೋಡ್ತಾ ಇದ್ದೀವಿ, ಅಂದರೆ ರೆಕ್ಕೆ ಅವರಿನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಚಪ್ರ ಎಲ್ಲ ಹಾಕಿ ಇಂಪ್ರೂವ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ಆದ್ರೂ ಈಗಲೂ ಸೊಂಪಾಗಿ ಕಾಯಿ ಗಿಡ ತುಂಬ ಬಂದಿತ್ತು. ನೋಡಿ, ತೊಗರಿ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ನುಗ್ಗೆ ಹಾಕಿದ್ದಾರೆ, ತುಂಬ ವೆರೈಟೀಸ್ ಗಿಡಗಳನ್ನ ಹಾಕಿದ್ದಾರೆ. ಇವತ್ತಿಗೂ ಸ್ವಲ್ಪ ಕೂಡ ಕೆಮಿಕಲ್ಸ್ ಆಗಲಿ ಅಥವಾ ಗೊಬ್ಬರ ಆಗಲಿ ಬಳಸಿಲ್ಲ. ಫುಲ್ ಆರ್ಗ್ಯಾನಿಕ್ ಗೊಬ್ಬರದಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ. ಕೃಷಿ ಹೊಂಡ ಕೂಡ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಅಟ್ ಎ ಟೈಮ್ ಒಂದು ಹತ್ತು ಜನ ಸ್ವಿಮ್ ಮಾಡ್ಬೋದು, ಅಷ್ಟು ದೊಡ್ಡ ಕೃಷಿ ಹೊಂಡ ಆಗಿದೆ. ಎಷ್ಟು ಚೆಂದ ಇದೆ ಅಲ್ವಾ. ಹೋಗೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು, ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಎಲ್ಲರೂ ಮೊದಲು ಅಡುಗೆ ಮಾಡು ಅಂದರು. ಅದಕ್ಕೆ ವಿಲೇಜ್ ಕುಕ್ಕಿಂಗ್ ಅನ್ನೋ ಥರ ಹೊರಗಡೆ ಅಲ್ಲೇ ಅಡುಗೆ ಮಾಡಲಿಕ್ಕೆ ನಾವು ಎಲ್ಲ ಐಟಮ್ಸು ಬೈ ಮಾಡಿ ತೊಗೊಂಡೋಗಿದ್ವಿ. ಮೊದಲಿಗೆ ಅಡುಗೆ ಮಾಡಿಬಿಡ್ತೀನಿ, ಆಮೇಲೆ ತೋಟನೆಲ್ಲ ತೋರಿಸ್ತೀನಿ. ನಾವು ಬಿರಿಯಾನಿ ಮತ್ತು ಮಟನ್ ಚಾಪ್ಸ್ನ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ನಾಟಿ ಕೋಳಿನ ಕಟ್ ಮಾಡಿಸಿ ತೊಗೊಂಡೋಗಿದ್ವಿ. ಮೊದಲಿಗೆ ನಾನು ಬಿರಿಯಾನಿನ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಎಂಟು ಹತ್ತು ಜನ ಫ್ರೆಂಡ್ಸ್ ಇದ್ವಿ. ಎರಡೂವರೆ ಕೆ ಜಿಯಷ್ಟು ನಾನು ನಾಟಿ ಕೋಳಿ ಮಟನ್ ಇದೆ, ಅದ್ರ ಜೊತೆಗೆ ಎರಡೂವರೆ ಕೆ ಜಿಯಷ್ಟೇ ಅಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. ರೈಸ್ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ನೋಡಿ, ಎಲ್ಲ ಕಟ್ ಮಾಡಿದ್ದಾರೆ ಟಾರ್ಪಲ್ ಹಾಕ್ಕೊಂಡು. ಕಟ್ ಮಾಡಲಿಕ್ಕೆಲ್ಲ ಗಂಡು ಮಕ್ಕಳು ಹೆಲ್ಪ್ ಮಾಡಿದ್ರು.
ತುಂಬ ವರ್ಷಗಳ ನಂತರ ಸೌದೆ ಒಲೆಯಲ್ಲಿ ನಾನು ಫಸ್ಟ್ ಟೈಮ್ ಅಡುಗೆ ಮಾಡ್ತಿದ್ದೀನಿ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್, ತುಂಬಾ ಖುಷಿ ಆಗ್ತಿದೆ. ಕುಕ್ಕರಲ್ಲಿ ಗ್ಯಾಸಲ್ಲಿ ಅಡುಗೆ ಮಾಡೋದಕ್ಕಿಂತ ಬೇಗನೆ ಅಡುಗೆ ಆಯಿತು ಮತ್ತು ತುಂಬಾ ರುಚಿಯಾಗಿತ್ತು ಮತ್ತು ಆರೋಗ್ಯಕರವಾಗಿ ಕೂಡ ಇತ್ತು. ಸೌದೆ ಹಾಕಿ ಉರಿಸ್ಲಿಕ್ಕೆಲ್ಲ ಗಂಡು ಮಕ್ಕಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮನೆಯಿಂದ ಪೇಸ್ಟ್ ಮಾತ್ರ ಮಾಡಿ ತೊಗೊಂಡೋಗಿದ್ದೆ ನಾನ್ ವೆಜ್ ಮಾಡಲಿಕ್ಕೆ. ಇನ್ನೆಲ್ಲ ಅಂದವೇ ಎಲ್ಲ ಬೈ ಮಾಡಿ ತೊಗೊಂಡೋದ್ವಿ. ನಿಜವಾಗ್ಲೂ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್. ಇದು ಪಲಾವ್ ಎಲೆ, ಫ್ರೆಶ್ ಎಲೆಗಳು ನಮ್ಮ ತೋಟದಲ್ಲೇ ಬೆಳೆದಿರೋದು. ಚಿಕನನ್ನು ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಂದವೇ ದಾರಿಯಲ್ಲಿ ಒಂದು ಸಂತೆ ಕೂಡ ಸಿಕ್ತು, ಹಾಗಾಗಿ ಅಲ್ಲಿ ನಾಟಿ ಕೋಳಿ ಸಿಕ್ತು. ಕೋಳಿ ಮತ್ತು ಮಾಡಲಿಕ್ಕೆ ಏನೇನು ಬೇಕು ಈರುಳ್ಳಿ, ಟೊಮೆಟೊ ಇಂದ ಹಿಡಿದು ಎಲ್ಲ ಬೈ ಮಾಡಿ ತೊಗೊಂಡು ಹೋದ್ವಿ. ಎಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಊಟನೂ ರುಚಿಯಾಗಿತ್ತು, ಆರೋಗ್ಯನೂ ಚೆನ್ನಾಗಿತ್ತು. ಇವಾಗೆಲ್ಲ ಹಳ್ಳಿಯಲ್ಲಿ ಕೂಡ ಎಲ್ಲರೂ ಒಲೆ ಎಲ್ಲ ಕಿತ್ತಾಕ್ಸ್ಬಿಟ್ಟಿದ್ದಾರೆ, ಎಲ್ಲರೂ ಗ್ಯಾಸನ್ನು ಅಳವಡಿಸ್ಕೊಂಡಿದ್ದಾರೆ. ಹಾಗಾಗಿ ಸೌದೆ ಒಲೆ ಸಿಗೋದೇ ಅಪರೂಪ ಆಗಿದೆ. ಇಲ್ಲಿ ಹೊಲದ ಹತ್ರ ಒಣಗಿರೋ ಸೌದೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ರು. ಹಾಗಾಗಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ತಿಂದ್ವಿ, ಅದು ತುಂಬಾ ವಿಶೇಷ ಅನ್ನಿಸ್ತು. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ ಬಿರಿಯಾನಿಗೆ. ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲರೂ ತೋಟದಲ್ಲಿ ಓಡಾಡೋದಿರ್ಬೋದು ಅಥವಾ ಚಾಪೆ ಎಲ್ಲ ತೊಗೊಂಡೋಗಿದ್ವಿ. ತುಂಬಾ ಚೆನ್ನಾಗಿತ್ತು ಹುಲ್ಲು ವಾಸನೆ. ಚಾಪೆ ಎಲ್ಲ ಯೂಸ್ ಆಗಲೇ ಇಲ್ಲ, ಅಷ್ಟು ಚೆಂದ ಇತ್ತು. ಭಾಳ ಖುಷಿ ಆಯಿತು ಎಲ್ರಿಗೂ. ಈಗ ಸ್ವಲ್ಪ ಒಣಪುಡಿಗಳನ್ನ ಕೂಡ ಸೇರಿಸ್ಕೊಳ್ತೀನಿ ಬಿರಿಯಾನಿಗೆ. ಸೌದೆ ಒಲೆ ಕೂಡ ಚೆನ್ನಾಗಿ ಉರಿತಾ ಇತ್ತು. ಅವತ್ತು ನಮ್ಮ ಪುಣ್ಯಕ್ಕೆ ಅಲ್ಲೆಲ್ಲ ಮಳೆ ಕೂಡ ಇರಲಿಲ್ಲ. ಸೌದೆ ಹಾಕಿ ಒಲೆ ಉರಿಸ್ಲಿಕ್ಕೆ ಅಂತಲೇ ಪಕ್ಕದ ಹೊಲದ ಅಣ್ಣ ಒಬ್ಬರು ಬಂದಿದ್ದರು, ಅವರು ಕೂಡ ತುಂಬಾ ಸಹಕಾರ ಕೊಟ್ಟರು. ಸ್ವಲ್ಪ ಧನಿಯಾ ಪುಡಿನ ಸೇರಿಸ್ಕೊಳ್ತಿದ್ದೀನಿ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ಸೇರಿಸ್ಕೊಳ್ತಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಒಂದು ಇಪ್ಪತ್ತೈದು ಗ್ರಾಮಷ್ಟು ರೆಡಿ ಬಿರಿಯಾನಿ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ಜಾಸ್ತಿ ಅಡುಗೆ ಆಗಿರೋದ್ರಿಂದ ಸ್ವಲ್ಪ ಬಿರಿಯಾನಿ ಪೌಡ್ರು ಕೂಡ ಸೇರಿಸ್ಕೊಂಡೆ. ಅಲ್ಲೇ ತುಂಬ ದಿನದ ನಂತರ ಸ್ವಲ್ಪ ಜಾಸ್ತಿ ಅಡುಗೆನ ಮಾಡಿದ್ದು. ವಿಲೇಜ್ ಕುಕ್ಕಿಂಗ್ ಮಾಡೋದು ಕೂಡ ಎಷ್ಟು ಮಜಾ ಇರುತ್ತೆ ಮತ್ತು ಮಾಡಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಎಕ್ಸ್ಪೀರಿಯೆನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾಯಿತು. ಈ ಹಂತದಲ್ಲಿ ನಾನು ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ನಾನು ಒಂದು ಎರಡು ಕೆ ಜಿಯಷ್ಟು ರೈಸ್ನ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಡಬಲ್ ನೀರನ್ನು ಹಾಕ್ಕೊಳ್ತಿದ್ದೀನಿ. ಬಾಸುಮತಿ ರೈಸನ್ನು ತೊಳೆದು ನೆನೆಸಿಟ್ಕೊಂಡಿದ್ದೆ. ನಿಜವಾಗ್ಲೂ ಒಂದು ಸೂಪರ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳಬೇಕು. ಯಾಕೆಂದರೆ ಅಲ್ಲೇ ಬೋರ್ ಇರೋದ್ರಿಂದ ಅಲ್ಲೇ ನೀರನ್ನು ಹಿಡ್ದಿಟ್ಕೊಂಡು ನೀರನ್ನೆಲ್ಲ ಬಳಸಿದ್ದಿರ್ಬೋದು, ಎಲ್ಲವೂ ಭಾಳ ಚೆನ್ನಾಗಿತ್ತು. ಇಲ್ಲಾಂದರೆ ಟ್ಯಾಪಲ್ಲಿ ನೀರು ಬಳಸ್ತೀವಿ.
ಮತ್ತು ಕುಡಿಲಿಕ್ಕೆ ಅಂತ ಸಪ್ರೇಟ್ ಫಿಲ್ಟ್ರ್ ವಾಟ್ರನ್ನ ಬಳಸ್ತೀವಿ. ಅಲ್ಲಿ ಕುಡಿಲಿಕ್ಕೆ ಬೇರೆ ನೀರು ತಂದಿದ್ದುಂಟು, ಅದ್ರ ಜೊತೆಗೆ ಅಡುಗೆಗೆಲ್ಲ ಬಳಸಿದ್ದು ಬೋರ್ ವಾಟರನ್ನೇ. ಹಾಗೆ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಬೇಯಿಸ್ತೀವಿ ಅನ್ನೋ ಕಾರಣಕ್ಕೆ ನಾನು ಮೊಸರನ್ನ ಅಷ್ಟು ಬಳಸಲ್ಲ ಬಿರಿಯಾನಿಗೆ. ಒಂದು ಫುಲ್ ನಿಂಬೆಹಣ್ಣನ್ನು ಹಾಕ್ಕೊಂಡೆ. ಒಲೆಯಲ್ಲಿ ಮಾಡಿದ್ರಿಂದ ದಮ್ ಬಿರಿಯಾನಿ ಮಾಡಿದ್ವಿ, ಭಾಳ ಚೆನ್ನಾಗಿ ಬಂದಿತ್ತು. ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡಿದ್ದಾಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ನೀರು ಒಂದು ಕುದಿ ಚೆನ್ನಾಗಿ ಬಂದಿದೆ. ಈ ಹಂತದಲ್ಲಿ ರೈಸನ್ನು ಹಾಕ್ಕೊಳ್ತೀನಿ. ಒಗ್ಗರಣೆಯಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಚಿಕನ್ ಚೆನ್ನಾಗಿ ಬೆಂದಿದೆ. ತೊಳೆದು ನೆನೆಸಿಟ್ಕೊಂಡಿರೋಂಥ ರೈಸನ್ನು ಸೇರಿಸ್ಕೊಳ್ತಿದ್ದೀನಿ. ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಎಪ್ಪತ್ತೈದರಿಂದ ಎಂಬತ್ತು ಭಾಗ ಬೇಯಿಸ್ಕೊಂಡೆ. ಒಲೆಯಲ್ಲಿ ಅಡುಗೆ ಮಾಡೋದು ಒಂಥರ ವಿಶೇಷವಾಗಿಯೇ ಇರುತ್ತೆ. ಪಾತ್ರೆ ಎಲ್ಲ ತುಂಬ ಮಸಿಯಾಗುತ್ತೆ ಅನ್ನೋ ಕಾರಣಕ್ಕೆ ಮಣ್ಣು ಅಥವಾ ಬೂದಿ ಏನಾದರೂ ಪಾತ್ರೆಗೆ ಸವರಿದರೆ ಪಾತ್ರೆ ತೊಳಿಲಿಕ್ಕೆ ಕೂಡ ಈಸಿ ಆಗುತ್ತೆ. ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡೆ. ರೈಸ್ ಎಲ್ಲ ಮುಕ್ಕಾಲು ಬೆಂದಿದೆ, ಒಂದು ಎಪ್ಪತ್ತೈದರಿಂದ ಎಂಬತ್ತು ಭಾಗ ಬೆಂದಿತ್ತು. ಹಿಂಗೂ ಕೆಂಡ ಇರೋದ್ರಿಂದ ದಮ್ ಬಿರಿಯಾನಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಳಿಕ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇನ್ ಹಸಿ ಬಾಳೆ ಎಲೆ ಹಾಸ್ಬಿಟ್ಟು ಅದ್ರ ಮೇಲೆ ಕೆಂಡನ ಹರಡ್ತಾ ಇದ್ದೀವಿ. ಒಂದು ಪ್ಲೇಟ್ ಮುಚ್ಚಿ. ತುಂಬ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ಓಪನ್ ಮಾಡಿದಾಗ ತೋರಿಸ್ತೀನಿ. ಕೆಂಡ ಎಲ್ಲ ಹಾಕ್ಲಿಕ್ಕೆ ಅಣ್ಣ ಹೆಲ್ಪ್ ಮಾಡಿದ್ರು. ನೋಡಿ, ಪಾತ್ರೆ ಮಸಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಣ್ಣು ಅಥವಾ ಬೂದಿ ಏನಾದರೂ ಹಚ್ಬಿಟ್ಟು ಸ್ಟವ್ ಮೇಲೆ ಪಾತ್ರೆ ಇಡೋದ್ರಿಂದ ಪಾತ್ರೆ ತಿಕ್ಲಿಕ್ಕೂ ಸುಲಭ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಕೂಡ ಬಳಸ್ಬೋದು ಸೌದೆ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ. ಅಲ್ಲೇ ಎಲ್ಲೋ ಬಿದ್ದಿರೋ ಸೌದೆ ಹಾಗೆ ಒಂದೆರಡು ಮೂರು ಇಟ್ಟಿಗೆ ಇದ್ದರೆ ಸಾಕು, ಒಂದು ಒಲೆ ರೆಡಿ ಆಗುತ್ತೆ, ಅಡುಗೆ ಮಾಡ್ಬೋದು. ವಿಲೇಜ್ಗೆ ಅಡ್ಜಸ್ಟ್ ಆದರೆ ವಿಲೇಜ್ ಲೈಫ್ ನಿಜವಾಗ್ಲೂ ಭಾಳ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಎಣ್ಣೆ ಹಾಕಿದ್ದೆ, ಎಣ್ಣೆ ಕಾಯ್ದಿದೆ. ನಾವು ಗ್ಯಾಸಲ್ಲಿ ಮಾಡೋಣ ಅಂದ್ಬಿಟ್ಟು ಕುಕ್ಕರೆಲ್ಲ ತೊಗೊಂಡೋಗಿದ್ವಿ. ಅಲ್ಲಿ ಸೌದೆ ಎಲ್ಲ ನೋಡಿದ್ಮೇಲೆ ನಾವು ಡೈರೆಕ್ಟಾಗಿ ಒಲೆಯಲ್ಲೇ ಮಾಡೋಕ್ಕೆ ಶುರು ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಎಣ್ಣೆ ಕಾಯ್ದಿತ್ತು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಮಟನನ್ನು ತೊಳೆದಿಟ್ಕೊಂಡಿದ್ದೆ, ಮಟನ್ನ ಸೇರಿಸ್ಕೊಳ್ತೀನಿ. ಚಿಕನ್ ಬಿರಿಯಾನಿಗೆ ಮಟನ್ ಚಾಪ್ಸನ್ನು ಮಾಡ್ಕೊಂಡಿದ್ವಿ. ಮಟನನ್ನೆಲ್ಲ ಕುಕ್ಕರಲ್ಲಿ ಸೇರಿಸ್ಕೊಂಡಿದ್ದೀನಿ, ನೀಟಾಗಿ ತಿರುಗಿಸ್ಕೊಳ್ತಿದ್ದೀನಿ.
ಸ್ವಲ್ಪ ಅರಶಿನ ಸೇರಿಸ್ಕೊಳ್ತಿದ್ದೀನಿ. ಇಲ್ಲಿಂದ ಹೋಗೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗಿತ್ತು. ಎಲ್ರಿಗೂ ತಿಂಡಿ ಎಲ್ಲ ಕರಗ್ತಾ ಬಂದಿತ್ತು, ಹೊಟ್ಟೆ ಹಸಿತಾ ಇತ್ತು. ಹಂಗಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡ್ವಿ, ಬೇಗ ಬೇಗ ಕೆಲಸ ಆಯಿತು. ಎರಡು ಗಂಟೆ ಎರಡು ಕಾಲಲ್ಲೆಲ್ಲ ಊಟ ರೆಡಿಯಾಗಿತ್ತು. ಈಗ ಹೆಚ್ಚಿಟ್ಕೊಂಡಿರೋಂಥ ಎರಡು ಟೊಮೆಟೊ ಕೂಡ ಸೇರಿಸ್ಕೊಳ್ತಿದ್ದೀನಿ. ಪೇಸ್ಟನ್ನು ಮಾತ್ರ ಒಂದು ಮನೆಯಲ್ಲಿ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಹೊರಗಡೆ ಹೊಲದ ಹತ್ರ ನಾನ್ ವೆಜ್ ಮಾಡಿ ತಿನ್ನೋದು ಅಂದರೆ ತುಂಬ ವಿಶೇಷ ಅನಿಸುತ್ತೆ. ಗಂಡು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮಕ್ಳುಗಳು ಕೂಡ ತುಂಬ ಚೆನ್ನಾಗಿತ್ತು, ನೀರಿತ್ತು, ಬದು ಮೇಲೆಲ್ಲ ಆಟ ಆಡಲಿಕ್ಕೆ ಭಾಳ ಚೆನ್ನಾಗಿತ್ತು. ಈಗ ರುಬ್ಬಿ ತಂದಿದ್ದಂಥ ಪೇಸ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಮಟ ಮಟ ಮಧ್ಯಾಹ್ನದ ಬಿಸಿಲಿಗೂ ಅದಕ್ಕೂ ಬೆಂಕಿ ಕೆಂಡದ ಹಬೆ ಜಾಸ್ತಿ ಆಗಿತ್ತು, ಅದಕ್ಕೆ ತಿರುಗಿಸ್ಲಿಕ್ಕೆ ಕೂಡ ಹೆಲ್ಪ್ ಮಾಡಿದ್ರು ಗಂಡ್ಮಕ್ಳೆಲ್ಲ. ತುಂಬ ಬೇಗನೆ ರೆಡಿ ಆಯಿತು ಊಟ. ಗ್ಯಾಸಿಗಿಂತಲೇ ಬೇಗ ರೆಡಿ ಆಯಿತು, ಯಾಕೆಂದರೆ ಬಿಸಿಲು ಕಾವಿತ್ತು, ಜೊತೆಗೆ ಸೌದೆ ಒಲೆಯಲ್ಲಿ ತುಂಬಾ ಬೇಗ ಆಯಿತು. ಮಟನೆಲ್ಲ ನೀರು ಡ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ಈಗ ನಾನು ಸ್ವಲ್ಪ ಒಣ ಪುಡಿಗಳನ್ನ ಸೇರಿಸ್ಕೊಳ್ತಿದ್ದೀನಿ. ಒಂದೆರಡು ಮೂರು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ, ಟೇಬಲ್ ಸ್ಪೂನಷ್ಟು. ಹಾಗೆ ಒಂದೆರಡೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡ್ರು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು.
ನಾವು ಹೇಗಿರುತ್ತೋ ಅಂದ್ಬಿಟ್ಟು ಚಾಪೆ ಎಲ್ಲ ಎತ್ಕೊಂಡು ಹೋಗಿದ್ವಿ. ಆದರೆ ಹುಲ್ಲು ಹಾಸೆನೇ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೆಲದಲ್ಲೇ ಕೂತ್ಕೊಳ್ಬೋದಿತ್ತು, ಅಷ್ಟು ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು. ಗ್ರೇವಿ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ತಿರುಗಿಸಿದ್ದಾಯಿತು. ಪ್ಲೇಟ್ ಮುಚ್ಚಿಡ್ತೀನಿ. ಇನ್ನು ಅದಷ್ಟು ಚೆನ್ನಾಗಿ ಬೈಕೊಳ್ಬೇಕು ಅಷ್ಟೇ. ಅದ್ರ ಜೊತೆಗೆ ಸ್ವಲ್ಪ ಮಟನನ್ನು ಹಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಸುಟ್ಟು ಚಾಪ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಸ್ವಲ್ಪ ಉಳಿಸ್ಕೊಂಡಿದ್ದೆ, ಅದನ್ನೆಲ್ಲ ಸೇರಿಸಿ ಪುಡಿಗಳೆಲ್ಲ ಸೇರಿಸಿ ಮಿಕ್ಸ್ ಮಾಡಿರ್ತೀನಿ. ಮಟನ್ ಮುಕ್ಕಾಲು ಬೆಂದಿತ್ತು, ಒಂದು ರೌಂಡ್ ಚೆನ್ನಾಗಿ ತಿರ್ಸ್ಕೊಂಡಿದ್ದೀನಿ. ಅದಕ್ಕೆ ಈಗ ಮುಕ್ಕಾಲು ಬೆಂದಿತ್ತಲ್ಲ, ಸ್ವಲ್ಪ ಹಿಂದಕ್ಕೆ ಸರಿಸ್ಬಿಟ್ಟು ಮುಂದೆ ತವನಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ ಮಸಾಲೆ ಎಲ್ಲ ಮಟನ್ ಗಂಟ್ಕೊಳ್ಳೋವರೆಗೂ. ಆಮೇಲೆ ಗ್ರಿಲ್ ಇಟ್ಕೊಂಡು ಗ್ರಿಲ್ ಮೇಲೆ ಸುಟ್ಕೊಂಡ್ವಿ ಕೆಂಡದಲ್ಲಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಸೂಪರಾಗಿತ್ತು ಟೇಸ್ಟು. ಸಿಮೆಂಟ್ ಇಟ್ಕೆಯಿಂದ ಒಲೆ ಹಾಕೊಂಡಿರೋದ್ರಿಂದ ಉದ್ದ ಇತ್ತು, ಅದಕ್ಕೆ ಹಾಗಾಗಿ ಎರಡೆರಡು ಅಡುಗೆನ ಒಂದೇ ಸರಿ ಇಡೋಕ್ಕೆ ಅಡ್ವಾಂಟೇಜ್ ಆಗಿತ್ತು. ನೋಡಿ, ದಮ್ ಬಿರಿಯಾನಿ ಈಗ ಓಪನ್ ಮಾಡ್ತೀನಿ. ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಆಗಿ ಊಟ ಕೂತ್ಕೊಳ್ಳೋ ಅಷ್ಟರಲ್ಲಿ ಆಗಲೇ ಎರಡು ಕಾಲು ಆಗಿಬಿಟ್ಟಿತ್ತು. ನೋಡಿ, ಫ್ರೆಶ್ ಹಸಿ ಬಾಳೆ ಎಲೆನ ಮುಚ್ಚಿಟ್ಟಿದ್ವಿ. ಬಾಳೆ ಎಲೆ ಕೂಡ ಎಲ್ಲ ಎತ್ಕೊಂಡು ಹೋಗಿದ್ವಿ ಅಲ್ಲೇ ತೋಟದಲ್ಲೇ. ಫ್ರೈ ಆಗಿಬಿಟ್ಟಿದೆ ಬಾಳೆ ಎಲೆ, ತುಂಬ ಚೆನ್ನಾಗಿ ಇಳ್ಕೊಂಡಿದೆ, ಆರೋಮ ಎಲ್ಲ ಸೂಪರಾಗಿ ಬರ್ತಿದೆ. ಮಟನ್ಗೆ ಈಕ್ವಲಾಗಿಯೇ ರೈಸ್ ಹಾಕಿದ್ದು, ಹಾಗಾಗಿ ಬಿರಿಯಾನಿ ತುಂಬಾ ಮಟನ್ನೇ ಇತ್ತು, ತುಂಬಾ ಚೆನ್ನಾಗಿತ್ತು ಟೇಸ್ಟಿಯಾಗಿ. ಬಿಸಿಲಲ್ಲಿ ಹೋಗಿದ್ರಿಂದ ಹೊಟ್ಟೆ ಹಸ್ತಿತ್ತು ಎಲ್ರಿಗೂ. ಎಷ್ಟೊತ್ತಿಗೆ ಊಟ ಹೊಟ್ಟೆಗೆ ಬೀಳುತ್ತೆ ಅನ್ನೋ ಥರ ಎಲ್ಲರೂ ಕಾಯ್ತಾಯಿದ್ವಿ. ಹೊರಗಡೆ ಆಗಿರೋದ್ರಿಂದ ಬೇಗ ಹೊಟ್ಟೆ ಹಸಿವಾಗುತ್ತಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ದಿನಗಳ ನಂತರ ನಾನು ದಪ್ಪ ಅಡುಗೆ ಮಾಡಿದ್ದು. ಕಡಿಮೆ ಜನಕ್ಕಷ್ಟೇ ಮಾಡ್ತಾಯಿದ್ದೆ, ತ್ರೀ ಮೆಂಬರ್ಸಿಗೆ. ಅಡುಗೆ ಎಲ್ಲ ರೆಡಿ ಆಯಿತು. ಆಮೇಲೆ ಎಲ್ಲರೂ ಅಲ್ಲಲ್ಲೇ ಕೂತ್ಕೊಂಡು ಊಟ ಮಾಡಿದ್ದಾಯಿತು, ಎಲ್ರಿಗೂ ಬಡಿಸಿದ್ವಿ. ಆನ್ the way ready chapati ಕೂಡ ಸಿಕ್ತು, ಅದನ್ನು ತೊಗೊಂಡೋಗಿ ಮತ್ತೆ ಅಲ್ಲೇ ರೋಸ್ಟ್ ಮಾಡ್ಕೊಂಡ್ವಿ.
ಚಪಾತಿ ಲಟ್ಟಿಸ್ಲಿಕ್ಕೆಲ್ಲ ಅಲ್ಲಿ ಕಂಫರ್ಟಬಲ್ ಇರಲ್ಲ ಅನ್ನೋ ಕಾರಣಕ್ಕೆ ರೆಡಿ ಚಪಾತಿನ ಎತ್ಕೊಂಡು ಹೋಗಿದ್ವಿ. ನೋಡಿ, ಅಷ್ಟರಲ್ಲಿ ಈರುಳ್ಳಿ ಸೌತೆಕಾಯಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಊಟನ ಬಡಿಸಿದ್ದೀವಿ, ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ನಾಟಿ ಕೋಳಿ ಬಿರಿಯಾನಿ ಹಾಗೆ ಮಟನ್ ಚಾಪ್ಸ್ ಮತ್ತು ಸುಟ್ಟು ಚಾಪ್ಸ್ ಕೂಡ ರೆಡಿಯಾಗಿದೆ, ಡ್ರೈ. ತುಂಬಾ ಚೆನ್ನಾಗಿತ್ತು ಊಟ, ಟೇಸ್ಟ್ ಕೂಡ. ಬಾಳೆ ಎಲೆ ಊಟ, ಬದು ಮೇಲೆ ಊಟ ಮಾಡೋದು ತುಂಬಾ ಮಜವಾಗಿತ್ತು. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ನಾಲ್ಕೂವರೆ ಆಗಿತ್ತು. ನಾಲ್ಕೂವರೆಗೆ ಒಂದು ರೌಂಡ್ ತೋಟ ಎಲ್ಲ ಸುತ್ತಾಡೋಣ ಅಂದ್ಕೊಂಡ್ಬಿಟ್ಟು ನಾನು ಈ ಕಡೆ ಬಂದೆ ಫೋನ್ ತೊಗೊಂಡು. ಬೆಂಗಳೂರಲ್ಲಿ ಯಾವಾಗಲೂ ಒಂದು ಒತ್ತಡದ ಬದುಕನ್ನೇ ಬದುಕ್ತಾ ಇರ್ತೀವಿ. ಹಾಗಾಗಿ ನಮ್ಮದು ಅಂತ ಒಂದೆರಡು ಎಕರೆ ಜಮೀನು ಇರಬೇಕು, ಅದರಲ್ಲಿ ಫಾರ್ಮ್ ಹೌಸ್ ಮಾಡಬೇಕು, ಜೊತೆಗೆ ಕಂಪ್ಲೀಟ್ ಆರ್ಗ್ಯಾನಿಕ್ಕಾಗಿ ಸೊಪ್ಪು ತರಕಾರಿಗಳನ್ನ ಬೆಳೆದು ತಿನ್ನಬೇಕು. ಮತ್ತು ವಾರದಲ್ಲಿ ಬೇಜಾರಾದಾಗ ಟೂ ಡೇಸ್ ಹೋಗಿ ಅಲ್ಲಿ ರಿಲ್ಯಾಕ್ಸ್ ಮಾಡಿ ಬರ್ಬೋದು ಅನ್ನೋದು ಹಸ್ಬೆಂಡ್ ಥೀಮ್ ಆಗಿತ್ತು. ಹಾಗೆ ತುಂಬ ಕಷ್ಟಪಟ್ಟು ತುಂಬ ಕಮಿಟ್ಮೆಂಟ್ಸ್ ಮಾಡ್ಕೊಂಡಿದ್ವಿ ನಾವು ಕೂಡ. ಅದ್ರ ಜೊತೆಗೆ ಒಂದು ಎರಡು ಎಕರೆ ಜಮೀನು ತೊಗೊಂಡಿದ್ರು. ನಾನು ಸ್ವಲ್ಪ ದಿನ ರಿಲ್ಯಾಕ್ಸ್ ಮಾಡಿ ಇಂಪ್ರೂವ್ ಮಾಡೋಕ್ಕೆ ಯಾಕದು ಬೇಡ ಅಂದ್ಕೊಂಡೆ. ಹಾಗೂ ಕೂಡ ಹಠಕ್ಕೆ ಬಿದ್ದು ಅವರು ತೋಟನ ಇಂಪ್ರೂವ್ ಮಾಡಿದ್ದಾರೆ. ಒಂದು ವರ್ಷದಿಂದ ಯಾರಿಗೂ ಕೂಲಿ ಕೂಡ ಕೊಡದೆ ಅವರೇ ನಿಂತು ಎಫರ್ಟ್ ಹಾಕಿ ಇಷ್ಟರ ಮಟ್ಟಿಗೆ ತೋಟನ ಇಂಪ್ರೂವ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ನುಗ್ಗೆ ಎಲ್ಲ ಆಲ್ರೆಡಿ ಎದ್ದಿದೆ, ಹಣ್ಣು ಗಿಡಗಳೆಲ್ಲ ಇನ್ನೂ ಸ್ವಲ್ಪ ಚಿಕ್ಕದಾಗೇ ಇದೆ. ಆದ್ರೂ ತೆಂಗು, ಬಾಳೆ ಮತ್ತು ಪಪ್ಪಾಯ ಎಲ್ಲ ಚೆನ್ನಾಗಿ ಹತ್ಕೊಂಡಿದೆ. ಎಲ್ಲ ವೆರೈಟೀಸ್ ಗಿಡಗಳು ಎಲ್ಲೆಲ್ಲಿಂದನೋ ತರಿಸ್ತಾರೆ. ಅವ್ರಿಗಂತೂ ಹುಚ್ಚು ಅಭಿಮಾನ ಕೃಷಿ ಅಂದರೆ. ತುಂಬ ಗಿಡಗಳನ್ನ ತರಿಸಿ ಹಾಕಿದ್ದಾರೆ. ಎಲ್ಲ ಹಣ್ಣುಗಳ್ದು ಒಂದು ನೂರು ನೂರು ಐವತ್ತು ಐವತ್ತು ಗಿಡಗಳನ್ನ ಹಾಕಿದ್ದಾರೆ. ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲ ಗಿಡಗಳನ್ನೂ ನಾನು ತೋರಿಸ್ತಾ ಇಲ್ಲ. ಈ ಸಮಗ್ರ ಕೃಷಿ ಬೇಸಾಯದ ಬಗ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ಸ್ ಹಾಕಿ, ಖಂಡಿತ ಒಂದೊಂದು ಗಿಡದ ಬಗ್ಗೆನೂ ನಾನು ಎಕ್ಸ್ಪ್ಲೈನ್ ಮಾಡಿ, ಜೊತೆಗೆ ಯಾವ ವಿಧಾನನ ಅನುಸರಿಸಿ ನೈಸರ್ಗಿಕವಾಗಿ ಆರ್ಗ್ಯಾನಿಕ್ಕಾಗಿ ಬೆಳಿಬೋದು ಅನ್ನೋ ಪದ್ಧತಿನ ಅನುಸರಿಸ್ತಿದ್ದಾರೆ ಅನ್ನೋದನ್ನು ನಾನು ಡೀಟೇಲಾಗಿ ಮತ್ತೆ ಮತ್ತೆ ತೋರಿಸ್ತಾ ಹೋಗ್ತೀನಿ. ನೋಡಿ, ವಿಂಗ್ ಬೀನ್ಸ್ ಕೂಡ ಬೆಳೆದಿದ್ದಾರೆ. ತುಂಬಾ ಸೊಂಪಾಗಿ ಗಿಡ, ತುಂಬ ಗಿಡ ಕಾಯಿಗಳು ಬಂದಿದೆ, ತುಂಬಾ ಚೆನ್ನಾಗಿದೆ. ಇದು ಜಪಾನ್ ಅಲ್ಲಿ ಬೆಳೆಯುವಂಥ ಒಂದು ತರಕಾರಿ. ಇದನ್ನು ಜಿ ಕೆ ವಿ ಕೆಯಲ್ಲಿ ಇಂಪ್ರೂವ್ ಮಾಡಿ ಬೀಜಗಳನ್ನ ಸೇಲ್ ಮಾಡ್ತಿದ್ರು. ಅವಾಗ ಬೀಜ ತೊಗೊಂಡೋಗಿ ಅಲ್ಲಿ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸೊಂಪಾಗಿ ಬಂದಿದೆ. ಚಪ್ರನ ಚೆನ್ನಾಗಿ ಹಾಕಿದರೆ ಇನ್ನೂ ಚೆನ್ನಾಗಿ ಬಿಡುತ್ತೆ ಕಾಯಿ. ತುಂಬ ವೆರೈಟೀಸ್ ಗಿಡಗಳನ್ನ ಹಾಕಿದ್ದಾರೆ. ಅದನ್ನು ಹೇಳಲಿಕ್ಕಾಗಲ್ಲ, ಎಲ್ಲೆಲ್ಲಿಂದನೋ ಗಿಡಗಳೆಲ್ಲ ತರಿಸಿದ್ದಾರೆ. ಸ್ವಲ್ಪ ಗಿಡಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಒಂದು ಕೃಷಿ ಹೊಂಡ ಕೂಡ ಮಾಡಿದ್ದಾರೆ. ಬೇಸಿಗೆಯಲ್ಲೆಲ್ಲ ನೀರಿಗೆ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕೃಷಿ ಹೊಂಡ ಕೂಡ ತುಂಬಾ ವಿಶಾಲವಾಗಿದೆ. ಅದು ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಅಡಿ ಈಕ್ವಲ್ ಆಗಿ ಸ್ಕ್ವೇರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸುಮಾರು ಹತ್ತಡಿ ಹನ್ನೆರಡು ಅಡಿ ಆಳ ಇದೆ. ಸ್ವಿಮ್ಮಿಂಗ್ ಮಾಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದೆ.
ನೋಡಿ, ಆಗ್ತಾ ಆಗ್ತಾ ಸಂಜೆ ಐದೂವರೆ ಆಗೋಯ್ತು. ಲಾಸ್ಟಲ್ಲಿ ಈ ಕಡೆ ಬರೋ ಮುಂಚೆ ಎಲ್ಲ ಗಿಡಗಳಿಗೂ ನೀರು ಹಾಕ್ತಾಯಿದ್ರು. ಕೆಲವೊಂದಕ್ಕೆ ಹಾಗೇನೆ ಉಯ್ಬೇಕಿತ್ತು, ಇನ್ನು ಕೆಲವೊಂದಕ್ಕೆ ಸ್ಪ್ರಿಂಕ್ಲರ್ ಅಳವಡಿಸಿದ್ದಾರೆ. ಅದನ್ನು ಕೂಡ ನಾನಿವಾಗ ತೋರಿಸ್ತೀನಿ. ತೊಗರಿ ಎಲ್ಲ ಸೊಂಪಾಗಿ ಬಂದಿದೆ. ಇದು ತೊಗರಿ ಗಿಡಗಳು. ಹಾಗೆ ಇಲ್ಲಿ ನಡು ನಡುವೆ ಚಿಕ್ಕದಾಗಿ ಕಾಣಿಸೋಂಥ ಗಿಡಗಳನ್ನ ತೋರಿಸ್ತಾ ಹೋಗ್ತೀನಿ. ಹಣ್ಣು ಗಿಡಗಳೆಲ್ಲ ಇನ್ನೂ ಸ್ವಲ್ಪ ಚಿಕ್ಕದೇನೆ, ಇನ್ನೂ ಒಂದು ವರ್ಷ ಆಗಿದೆ ಅಷ್ಟೇ. ಇದು ಸ್ಪ್ರಿಂಕ್ಲರ್ ನೋಡಿ, ಪೈಪ್ಲೈನೆಲ್ಲ ಅವರೇ ನಿಂತು ಮಾಡಿದ್ದಾರೆ. ಅವರು ಅವ್ರ ಫ್ರೆಂಡ್ ಇಬ್ಬರು ಸೇರಿಕೊಂಡೇ ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ. ತುಂಬಾ ಹೆಮ್ಮೆ ಆಯಿತು ಹೋಗಿ ನೋಡಿದಾಗ. ನುಗ್ಗೆ, ಪಪ್ಪಾಯ ಮತ್ತು ತೊಗರಿ ಎಲ್ಲ ದೊಡ್ಡದಾಗಿದೆ. ಇನ್ನು ಬೇರೆಲ್ಲ ಹಣ್ಣು ಗಿಡಗಳು ಚಿಕ್ಕದಾಗೇ ಇದೆ. ಸೀಬೆ, ಮಾವು, ಹಲಸು ತುಂಬ ಹಣ್ಣುಗಳನ್ನ ಹಾಕಿದ್ದಾರೆ. ಇದು ತೆಂಗಿನ ಸಸಿ ನೋಡಿ, ಒಂದು ವರ್ಷದ ಸಸಿಗಳು. ಸ್ಪ್ರಿಂಕ್ಲರ್ನ ಎಳ್ದಿದ್ದಾರೆ ಅವರೇನೆ, ಪೈಪ್ಲೈನ್ ಇದು. ಇದು ಅನಾನಸ್ ನೋಡಿ, ಅನಾನಸ್ ಹಾಕಿದ್ದಾರೆ. ಅದು ಒಂದು ಇಪ್ಪತ್ತೈದು ಮೂವತ್ತು ಗುಣಿ ಇತ್ತು. ಇದು ಪಪ್ಪಾಯ ಗಿಡಗಳು, ಹೋಗಿರೋದು ಹಾಕಿರೋದು ಇದು. ಇದು ಆಲ್ ಟೈಮ್ ಬಿಡೋ ಅಂಥ ಮಾವು, ವರ್ಷ ಪೂರ್ತಿ ಮಾವನ್ನು ಬಿಡೋ ಅಂಥ ಗಿಡ ಇದು. ಇದು ಬಾಳೆ ಎಲ್ಲ ಹತ್ಕೊಂಡಿದೆ. ಕೃಷಿ ಬಗ್ಗೆ ವಿಪರೀತ ಅಭಿಮಾನ, ಕ್ರೇಜ್ ನನ್ನ ಹಸ್ಬೆಂಡಿಗೆ. ಹಾಗಾಗಿ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡಿದ್ದಾರೆ. ಇದು ದಾಳಿಂಬೆ ಗಿಡಗಳು. ಕೆಲವೊಂದು ಹೂ ಬಿಟ್ಟಿದೆ ಚಿಕ್ಕದ್ರಲ್ಲೇನೆ. ನೋಡಿ, ಇದು ಚಕ್ಕೆ ಎಷ್ಟು ಚೆನ್ನಾಗಿ ಒಡೆದಿದೆ. ಪಲಾವ್ ಎಲೆ ಅಂತೀವಲ್ಲ, ಅದು ಕೂಡ ಇದು ಚಕ್ಕೆ ಗಿಡದ್ದೇನೆ, ಚಕ್ಕೆ ಎಲೆಗಳು ಇದು. ನುಗ್ಗೆ ಎಲ್ಲ ಒಂದು ನೂರೈವತ್ತಷ್ಟು ನುಗ್ಗೆ ಹಾಕಿದ್ದಾರೆ. ನುಗ್ಗೆ ಅಂದ್ರೆ ಭೂಮಿಗೆ ತುಂಬಾ ಅಡ್ವಾಂಟೇಜ್ ಇದೆ. ನುಗ್ಗೆ ಸೊಪ್ಪು ಉದುರೋದ್ರಿಂದ ಅದರಿಂದ ಭೂಮಿನ ಫಲವತ್ತತೆ ಹೆಚ್ಚಾಗುತ್ತೆ, ಅದೇನೇ ಗೊಬ್ಬರ ಆಗಿ ಕೂಡ ಪರಿವರ್ತನೆ ಆಗುತ್ತೆ. ಹಾಗಾಗಿ ನುಗ್ಗೆ ಹಾಕೋದ್ರಿಂದ ತುಂಬಾ ಹೆಲ್ಪ್ ಆಗಿದೆ. ಇದು ಬೋರ್ ಪಾಯಿಂಟು. ಇಲ್ಲಿಂದ ಎಲ್ಲ ಸ್ಪ್ರಿಂಕ್ಲರ್ಸು ನೋಡಿ, ಈ ಥರ ಪಾಯಿಂಟ್ಸ್ ಎಲ್ಲ ಅವರೇ ಎಲ್ಲ ನಿಂತು ಮಾಡಿದ್ದಾರೆ. ಅವ್ರ ಫ್ರೆಂಡು ಸ್ವಲ್ಪ ಎಲೆಕ್ಟ್ರಿಷಿಯನ್ ಕೂಡ, ಹಾಗಾಗಿ ಇಬ್ಬರೇ ಸೇರಿ ಇಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಒಬ್ರಿಗೂ ಕೂಡ ಕೂಲಿ ಕೊಟ್ಟಿಲ್ಲ, ಇಬ್ಬರು ಪ್ರೀತಿಯಿಂದ ಶ್ರಮ ಹಾಕಿ ಮಾಡಿರೋಂಥ ತೋಟ ಇದು. ಸಂಜೆ ಆಗಿತ್ತು, ಬರೋ ಮುಂಚೆ ಸ್ಪ್ರಿಂಕ್ಲರ್ ಎಲ್ಲ ಆನ್ ಮಾಡಿದರು. ಇದು ಬ್ರೆಡ್ ಫ್ರೂಟ್ ಅಂತಾರಲ್ಲ ಅದು.
ಮತ್ತು ತೆಂಗಿನ ಸಸಿಗಳಿಗೆಲ್ಲ ಉರುಳಿ ಹಾಕಿ ಹಬ್ಸಿದ್ದಾರೆ, ಮಣ್ಣು ತೇವಾಂಶ ಕಾಪಾಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಪೈಪ್ಲೈನ್ ಎಲ್ಲ ಹೀಗೆ ಹಾದು ಹೋಗಿದೆ. ಸ್ಪ್ರಿಂಕ್ಲರ್ ಆನ್ ಆಗಿತ್ತು. ತ್ರೀ ಸ್ಟೆಪ್ಸು ಸ್ಮಾಲಾಗಿ ಬರುತ್ತೆ, ಆಮೇಲೆ ಸ್ವಲ್ಪ ಬಿಗ್ಗು, ಆಮೇಲೆ ಫುಲ್ಲು ನಮ್ಮನ್ನೆಲ್ಲ ನೆನ್ಸಾಕ್ಬಿಡ್ತಾ ಅಷ್ಟು ಚೆಂದ ಬರ್ತಿತ್ತು ನೋಡಲಿಕ್ಕೆ, ಬಹಳ ಖುಷಿ ಆಗ್ತಿತ್ತು. ಇಷ್ಟೆಲ್ಲ ನೀರನ್ನು ಆನ್ ಮಾಡಲಿಕ್ಕೆ ಮನೆಯಿಂದಾನೇ ಮೊಬೈಲಿಂದಾನೇ ಆಪ್ರೇಟ್ ಮಾಡ್ತಾರೆ. ಮನೆಯಲ್ಲೇ ಡೈಲಿ ಮೋಟ್ರ್ ಆನ್ ಮಾಡೋದು ಮತ್ತು ಸೋಲಾರ್ ಕ್ಯಾಮ್ರಾ ಅಳವಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಏನೇ ಆಗು ಹೋಗುಗಳಿದ್ರೂ ಮನೆಯಲ್ಲೇ ನೋಡ್ಕೊಳ್ತಾರೆ. ಒಂದು ವರ್ಷ ಟೈಮಿಂಗ್ ಅಂದ್ರೂ ಕೂಡ ಬರೀ ಐವತ್ತೆರಡು ದಿನ ಅವರು ಹೊಲದ ಹತ್ರ ಹೋಗಿರೋದು. ಐವತ್ತೆರಡು ದಿನಕ್ಕೆ ಇಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಬರೀ ಸಂಡೇಸ್ ಗೌರ್ಮೆಂಟ್ ಹಾಲಿಡೇಸಲ್ಲಿ ಹೋಗಿ ಮಾಡಿರೋ ಅಷ್ಟು ಕೆಲಸ ಇದು. ಅಷ್ಟು ದಿನಕ್ಕೆ ಇಷ್ಟು ಪ್ರತಿಫಲ ಸಿಕ್ಕಿದೆ. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಹೀಗೆ ಸಿಟಿಯಲ್ಲಿ ಇದ್ಕೊಂಡೇ ಫಾರ್ಮ್ ಹೌಸ್ ಮಾಡೋ ಐಡಿಯಾ ಯಾರಿಗಾದರೂ ಇದ್ದರೆ, ಅವ್ರಿಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಸವಿವರವಾಗಿ ನಾನು ಮತ್ತೆ ತಿಳಿಸ್ಕೊಡ್ತೀನಿ. ಈ ಸರಿ ಡೀಪಾಗಿ ಏನೂ ತೆಗ್ದಿಲ್ಲ, ಆದರೆ ಫಸ್ಟ್ ಟೈಮ್ ಹೋಗಿದ್ರಿಂದ ಖುಷಿಗೆ ಸ್ವಲ್ಪ ವಿಡಿಯೋ ಇಟ್ಕೊಂಡಿದ್ದನ್ನು ಈ ರೀತಿ ಹಾಕಿದ್ದೀನಿ. ಕಂಪ್ಲೀಟ್ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮಾಡಿರೋ ಅಂಥ ಒಂದು ತೋಟ ಇದು. ಈ ವಿಧಾನ ನಿಮಗೆ ಇಷ್ಟ ಆಗಿದರೆ ಖಂಡಿತ ನನಗೊಂದು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.